ಹಾಯ್ ನೋಡ್ರಿ, ಸಿಕ್ಕಾಪಟ್ಟೆ ಮಳೆ ಹತ್ತೈತ್ರಿ. ಶೂಟಿಂಗ್ ಬಂದೀವ್ರಿ ನಾವು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೆಂಗ್ ಕುಂತಾರ ಜನ ಗುಡಿತಾಕೆಲ್ಲ. ಮಳಿ ಖಂಡಾಪಟ್ಟಿ ಮಳೆ ಐತಿ ನೋಡ್ರಿ ಇಲ್ಲಿಗ. ನೋಡ್ರಿ ಗಾರಿ, ನಾವಂತೂ ಬೆಚ್ಚಗ ಕಾರ್ನ ಕೂತೀವ್ರಿ. ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ರೀ. ಒಟ್ಟ ಮುಂದಿಂದ ಏನು ಗ್ಲಾಸು ಕಾಣ್ಲಾಗ್ಯದ ನೋಡ್ರಿ ಇಲ್ಲಿಗ. ಇವ್ರ ಹೆಂಗ್ ಕೂತಾರ ನೋಡ್ರಿ ಮೇಡಮ್. ಏನ್ ಮಾಡತ್ರಿ?
ಸುಮ್ ಕುಂತೇವ್ರಿ.
ಯಾಕ್ರಿ?
ಶೂಟಿಂಗ್ ಬಂದಿದ್ದೀವ್ರಿ, ಮಳಿ ಹತ್ಬಿಟ್ಟೈತ್ರಿ, ಶೂಟಿಂಗ್ ಆಗತಿಲ್ಲ ನಮ್ದು.
ಹಾ ರೀ. ಹ್ಮ್ ಫುಲ್ ಸಿಕ್ಕಾಪಟ್ಟೆ ಮಳೆ ಐತ್ ನೋಡ್.
ಹ್ಮ್ ಹ್ಮ್
ನಾಷ್ಟಾ ಮಾಡಿರಲ್ರಿ?
ನಾಷ್ಟಾ ಮಾಡಿ ಊಟಾನು ಉಣ್ಕೊಂಡು ಎಲ್ಲಾನು ಆಗೈತ, ಆದ್ರ ಶೂಟಿಂಗ್ ಮಾಡಕ್ ಆಗತಿಲ್ಲ.
ಹೌದ್ರಿ? ಯಾಕ್ರಿ ಹಿಂಗ್ಯಾಕ?
ಹೋಗ್ ಮಲ್ರಾಜನ್ ಕೇಳೋಗ್ರಿ.
ಇಲ್ಲಿ ನೋಡ್ರಿ ಎಲ್ಲಾರು ಹೆಂಗ್ ಕೂತಾರ ನೋಡ್ ನೋಡ್ರಿ. ಹಳೆದಾರ, ಇವ್ರ ಹೆಸರು ಹಳೆದಾರ್ರಿ, ಇವ್ರ ಹೆಸರು ಶಂಕರ ರೀ, ಇವನ ಹೆಸರು ಚರಿಗಿರಿ. ನಾವ್ ಒಟ್ರಿ ಹೆಸರಿಟ್ಟು ನೋಡ್ರಿ.
ಕಂಟಿನ್ಯೂ ನನ್ನ ಚರಿಗೆ ಹೆಸರು.
ಹಳೆದಾರ ಎಸ್ ಸರ್ ಅನ್ಬೇಕು.
ಹೋ yes sir.
Shankara, ಚರಿಗಿ,
Yes sir. Yes sir. Good morning sir. Good afternoon sir.
Lakshmi madam
Absent sir,
Yes boss.
ಯಾಕ್ರಿ?
ಮೂಡ್ ಆಫ್ ಆಗೈತ್ರಿ.
ಜುಮ್ಕಿ
ಹಳೆ ಜುಮ್ಕಿ ಹಾಕೊಂಡ್ ಬಂದೈತಿ. ಇಟ್ಟು ಚಂದ ರೆಡಿ ಆಗಿ ಬಂದೆ ನಾನ ಶೂಟಿಂಗ್ ನೋಡ್ರಿ, ಇಲ್ಲಿ ಇಷ್ಟ್ ಚಂದ ರೆಡಿ ಆಗಿ ಬಂದೇನ್ರಿ.
ಹ್ಮ್ ಚಂದ ಹೊರ ರೆಡಿ ಆಗಿ ನೋಡು.
ಎರಡ್ ವರ್ಷದ ಹಿಂದಿನ ಡ್ರೆಸ್ ಹಾಕೊಂಡ್ ಬಂದೇನ್, ಅಪರೂಪಕ್ಕೆ ಚಂದ ಕಾಣ್ಬೇಕಂತ ಏಕ್ಯಾರ.
ಹ್ಮ್ ಅದ್ರ ಅಲ್ಲೊಂದ್ ಬಸ್ ಬರತ್ತ ನೋಡ್ರಿ. ಸಿಕ್ಕಾಪಟ್ಟೆ ಮಳೆಯಾಗ ಆದ್ರಿ. ಇವ್ರ ನೋಡ್ ಪಾಪ ಅಣ್ಣಾರ್ ಹೆಂಗ್ ಹೊಂಟ್ರ ಮಳ್ಯಾಗ. ಮಳೆ ನೀರ್ ನಿಂತ್ಬಿಟ್ಟ ಫುಲ್ಲ. ಹಿಂದೊಂದು ಗಾಡಿ ಬರತ್ತದ, ಹೊಸ ಕಾಣ್ಲಾಗ್ಯಾವ್ರಿ. ಮಳೆ ಬಹಳ ಇದ್ದ ಸಲ ನಾವ್ ಗಾಡಿ ತರಿ ಬಿಟ್ಟೇವ್ರಿ ಎಲ್ಲಾ ಒಟ್ಟಾಗ ನೋಡ್ರಿ. ಗಾಡಿ ಸಮಾನ ಹೋಯ್ತು ನೋಡ್ರಿ. ಬಸ್ ಬರತ್ತ ನೋಡ್ರಿ, ಹೆಂಗ್ ಬರತ್ತ ಬಸ್.
ನೋಡು ಮಂದಿ ಹೊಂಟಾರ.
ಬಸ್ ಬರಾಕತೈತ್ರಿ. ಬಸ್ಸಿಗಾಗಿ ನೋಡ್ರಿ ಪಾಪ ಇಲ್ಲಿಗ ಈ ಜನ ನೋಡ್ರಿ ಬಸ್ಸಿಗಾಗಿ ಹೆಂಗ್ ನಿಂತಾರ, ಕಾಯಕತ್ತಾರ. ಬಾಸ್ ನಾಯಿ ನೋಡ್ರಿ, ನಾಯಿ ಸಹ ಮಳೆಯಾಗ ಅದು ಸಹ ಇದು ಓಡಾಡತ್ತ, ಅದಕ್ಕೂ ಸಹ ನಿಂದ್ರಾಗ ಜಾಗ ಇಲ್ಲ. ಬಸ್ ಬಂತು, ಬಸ್ ಬಂತು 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 ಬಂತು. ನೀರ್ ತರತ್ರಿ ಪುಣ್ಯಾಕ. ಮಳೆ ಬಹಳ ನೋಡ್ರಿ. ನೋಡ್ರಿ ಏನ್ ಮಾಡತ್ತಾರ ನೋಡ್ರಿ.
ಮಕ್ಕೋತೀನಿ ಅಂಗಡಿ.
ಇವಂಗ ಹುಚ್ಚು ಬಂದಾವತ್ರಿ. ಹುಚ್ಚು ಯಾಕ ತಲೆಗಿಳಿತಂದ ಗಾಳಿ ಹೊಲ್ಸಕ ಬ್ಯಾಡ ತಿನ್ಸಿ.
ಮಳೆದರು ಮಾವದರು ಸುಮ್ ಕುಂತೇನ್ರಿ.
ಸರಿ, ಏನ್ ಮಾಡತ್ತೇವ ನೀ? ಏನ್ ಮಾಡತ್ತೇವ ಹೇಳಿದ್ರ?
ಮಾವದರು ಎಲ್ಲ ಮಾವದರು.
ಹ್ಮ್ ನೀವ್ರಿ ಮೇಡಮ್ ನಿದ್ದೆ ಬಂದೇನ್ರಿ? ಎರಡು ಪ್ಲೇಟ್ ಇಡ್ಲಿ ತಿನ್ನಲ್ರಿ, ಮತ್ತೆ ನಿದ್ದೆ ಬರಲ್ಲ ನೋಡತ್ತ.
ಅಣ್ಣ ಈಗ ಹೋಗ್ಬಿಟ್ಟು
ಹ್ಮ್
ಇಬ್ಬರಿಗೆ.
ಮಳೆ ಬರತ್ತದ ನೋಡ್ರಿ, ಬಹಳ ಮಳೆ ಬರತ್ತದ. ಸಿಕ್ಕಾಪಟ್ಟೆ ನೋಡ್ರಿ ಮಳೆ. ಈಗ ಹಂಡ್ರೆಡ್ ಮಳೆ ಬರತ್ತ ನೋಡ್ರಿ.
ಓ ನೀರ ಇಲ್ಲೇ ಶೂಟಿಂಗ್ ಹೊಂಟಿದ್ದೀವಿ ರೀ ನಾವು. ಮಳೆ ಬರತ್ತು ಸ್ವಲ್ಪ ನಿಂದ್ರಿಸಿವಿ, ಈಗ ಹೋಗ್ತೀವಿ ರೀ. ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ಹೇಳ್ರಿ ಮೇಡವ್ರ. ಅವ್ರು ಮುಕ್ಕೊಂಬಿಟ್ಟಾರ ನೋಡ್ರಿ ಪಾಪ ನಿಂತೈತೆ. ಮುಕ್ಕೋರ್ ಮುಕ್ಕೋರ್, ನಾವು ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ ಬರ್ರಿ. ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೆ ಬಾಯ್ ರೀ.
ಅಂತೂ ಇಂತೂ ನಮ್ದು ಶೂಟ್ ಚಾಲೂ ಆಗೈತ್ರಿ. ಅಲ್ಲ
ಏನ್ ಮಾಡಾಕತ್ತೀರಿ?
ನಾನ್ ರೀ ಮಳಿ ಭಾಳ ಬರತೈತ್ರಿ. ನಂಗೆ ಶೂಟಿಂಗ್ ಮುಗಿತೈತಿಲ್ಲ, ಟೆನ್ಷನ್ ಆಗ್ಬಿಟ್ಟೈತ್ರಿ.
ಎಲ್ರಿ ಮಳಿ ಬರಾಕತ್ತಿಲ್ಲಲ್ರಿ.
ಈಗ ನಿಂತೈತ್ರಿ. ಆಮೇಲೆ ಚಾಲೂ ಆತಂದ್ರ
ಆಮೇಲೆ ಚಾಲು ಆಗ್ಲಿಕ್ಕಂದ್ರ ಚಾಲು ಆಗ್ಲಿಕ್ಕಂದ್ರ ಚಾಲು ಆಗ್ಲಿಕ್ಕಂದ್ರ ಚಾಲು ಆಯ್ತಂದ್ರ ಒಂದೊಂದ್ ಪ್ಲೇಟ ಎಗ್ ರೈಸ್.
ಚಾಲೂ ಆತಂದ್ರ ಚಾಲೂ ಆತಂದ್ರ ಚಾಲೂ ಆತಂದ್ರ ಎಗ್ರೆಸ್. ಏನ್ ಮಾಡತ್ತೀರಿ ಇಲ್ಲಿ
ಮಳೆ ಬರತ್ತ ಚಾಟಿ ನಿಂತಿ ನೋಡ್ರಿ.
ನೀವ್ರಿ?
ಅವರು ಸುಮ್ಮಿರ್ತಾರೆ.
ನಾವು ಚಾಟಿಂಗ್ ನಿಂತೇವ್ರಿ.
ಹಾ, ಇನ್ನೊಂದಿಬ್ರು.
ಅಲ್ಲಿ ಹೊಂಟ ನೋಡ್ರಿ, ಇದು ಹೊಂಟ ನೋಡ್ರಿ, ಬಸ್ ಹೊಂಟ ನೋಡ್ರಿ, ಬಸ್.
ಹೈ, ನಿನ್ನ ನಿನ್ನ ನೀ ಬಸ್ ತೋರ್ಸತ್ಯಾ?
ಹಾ ರೀ, ಬಸ್ ಹೊಂಟ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಅವ್ರೆಲ್ಲದಾರ, ಇನ್ನಿಬ್ರು ಇಲ್ದಾರ.
ಹ್ಮ್ ಹಾ ರೀ, ಅಲ್ಲಿ ಅಲ್ಲಿ ಹರಿಯಾತ ನೋಡ್ರಿ, ಮಾಡತ್ತಾರ ನೋಡ್ರಿ. ಮಂದಿ ಎಲ್ಲ ಮಾಡತ್ತಾರ ನೋಡ್ರಿ.
ಅಯ್ಯಯ್ಯೋ, ಮುಂದೆ ಎಲ್ಲ ನೋಡ್ರಿ, ವಟಾಣಿ ತುಡುಗ್ ಮಾಡ್ ತುಡುಗ್ ಮಾಡತ್ತಾರ. ಏ ನಮ್ಗ ಸಂಬರು ಪಟ ಪಟ ಇದು ಬರ್ರಿ ತರದನ. ಪಟ್ಟ ತಗೊಂಬ, ಪಟ್ಟ ತಗೊಂಬ.
ಅಲ್ಲಿನೇ ನಿಂಬಲ್ಲಿ ಕೊಟ್ಟಿ ಖಾಲಿನೇ.
ಹಾ ಖಾಲಿ. ಈಗ ಒಂದ್ ರೌಂಡ್ ಕೊಟ್ಟಿದ್ರಿ, ಅವ್ ನಾನು ಇಸ್ಕೊಂಡಿದ್ದೆ, ಮತ್ ಇನ್ನೊಂದ್ ರೌಂಡ್ ಇಸ್ಕೊಳತೇನ್ರಿ. ಏ ಏನ್ ಕೊಡ, ಪಟ್ನ ಪಟ್ನ ಇವಕ್ಕೆ ಕೊಡ. ಆಟೋ ಹಾಕ್ಸ್ಕೊಪಿ
ಮಣ್ಣಿನ ಮಗನು ಇವನು ಜ್ಞಾನಿ.
ತಗೋ ಪ್ರಶಾಂತ್. ನೋಡ್ರಿ ಇಲ್ಲಿ
ನೋಡ್ರಿ ನಮ್ ಲಕ್ಷ್ಮಕ್ಕ ಹೆಂಗ್ ತಿಂತಾರ ನೋಡ್ರಿ. ಹಾ
ನಾವ್ರಿ ತುಡುಗ್ ಮಾಡ್ಕೊಂಡ್ ಬರ್ರಿ
ನೋಡ್ರಿ ಎಷ್ಟು ತುಡು ಮಾಡ್ಕೊಂಡ್.
ತುಡುಗ್ ಇಲ್ರಿ ನಾವ. ಅವ್ರು ಹೊರ ಯಾರ್ಯಾರ ಹಾಕಿಲ್ರಿ, ಇದ್ರ ಕೇಳ್ ತಗೋತಿದ್ರಲ್ರಿ. ಪಾಪ ಭಯಾತಿರ್ತಾರ ಅವ್ ನೋಡ್ರಿ. ಶಂಕರ ಏ ಬಾರ್ಲಾ ಇಲ್ಲಿ ಎತ್ತದ್ರಿ.
ಶಂಕರ, ಅವ್ ಶಂಕರ ನೋಡ್ರಿ ಇಲ್ಲಿ ಒಬ್ರಿಗೆ ಒಂದ್ ಒಂದ್ ಇದು ಕೊಡಾತಿಲ್ರಿ ನೋಡ್ರಿ.
ಇಷ್ಟೊತ್ತನ ಆತ್ರಿ ಶಂಕರ್ ಕೇಳಕ್ ಒಂದ ಒಂದ್ ಕಾಯಿ ಕೊಡತ್ತಿಲ್ಲ. ಪಾಪ ಅವ ಒಂದ್ ಎರಡ್ ಸಾವಿರ ಕೊಡ. ಇಲ್ಲಿ ಬಾರ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನೋಡ್ರಲ್ದ ಹೆಂಗ್ ಹಿಡ್ಕೊಂಡನ ಕಿಶದಾಗ ಕೈಯಾಗ.
ಹಬ್ಬ ಕೊಡ್ಲಿಲ್ಲ ಅವ್ನು.
ಇಲ್ಲಿ ಬಾಯ್ಲೆ ರಾಡಿ ಜಕ್ಕು ಬಾಯ್ಲಿ.
ಇಲ್ಲಿ ಹಬ್ತಿ ಬಾರ ಆರಾಮ.
ಯಪ್ಪು, ಒಂದ್ ಕಿಲೋ ಒಂದ್ ಕಿಲೋ ಎರಡು ಕಿಲೋ ಒಂದ್ ಕಿಲೋ.
ಮಹೇಶ ದೋಸ್ತಿಗ
ನಾ ಇಲ್ಲಿ ತಿಂತೀನಿ.
ತುಂಬಿಟ್ಟ ನೋಡ.
ಏ ಬಾಯ್ಲಿ ಬಾಯ್ ಬಾಯ್
ಬಾಯ್ ತಿನ್ವಾ.
ಹಂಗ ಹಂಗ
ಬಾಯ್ ಬಾಯ್.
ಬಾರೋ ಅಣ್ಣ.
ಬಾಯ್ ತೆಗಿ ತೆಗಿ ಸ್ವಲ್ಪ ತೆಗಿ.
ಖಾಲಿ ಖಾಲಿ ಮಾಡ.
ನೋಡು.
ಓ ಏ ಚಡ್ಡಿ ಒಳಗ ಹಾಕೊಂದೇನ ನೋಡ್ರಿ.
ಏ ನಮಗೂ ಬಿಡ.
ಏ ತಲೆಯಾಗ ಏನ ಬಿದ್ದೈತಿ ನೋಡಿ ಇವನ್ ತಲೆಯಾಗ. ಆರಾಮದಿರಿ? ಹೆಂಗದಿರಿ? ನಾ ಆರಾಮದೀನಿ, ಚಂದ.
ಚಂದ.
ಒಂದ್ ಒಂದ್ ವಿಡಿಯೋ ಹಿಂಗೆ ಐತಿ,
ಶೆಟ್ಟಿ ತಿಂದ ಎದ್ದತ್ರಿ.
ಹಾಂ
ದವಾಖಾನೆ ಕೂತಿರ್ತಾಳಕಿ, ಅವೇ ಫನ್ನಿ ಎಲ್ಲ ಬರ್ತಾವಲ್ಲ ಅವೆಲ್ಲ ಹಾಕ್ತಿವಲ್ಲ. ಇದೇ ಇದು ದೊಡ್ಡ ನಗು ಹಿಂಗ್ ಕೂತಿರ್ತಾಳಕಿ, ಮುಂದೆ ಹಾಕಿ ಪೇಷಂಟ್ ಹೋಗ್ತಾರಪ್ಪ ಸತ್ತಿರ್ತದ.
ಹ್ಮ್
ಆಕಿ ಅದ ನೋಡಿ
ಅಳ್ತಾಳ ನಗ್ತಾಳ.
ನಗ್ತಾಳಕಿ ಹಂಗ. ಹಾ
ಏ ಒಬ್ರು ಮಲ್ಲಿ ಶಂಕ್ರಿ ಇನ್ನೊಂದು.
ಇನ್ನೊಂದ್ ಬಂದೈತೆ ಅಣ್ಣ.
ಏ ಸಾಕ್ ಸಾಕ್ ಬಾ.
ಏ ಸಾಕ್ ಬರ್ರೋ ಬೈತಾರ.
ಏ ವಿಡಿಯೋ ಮಾಡ್ತೀರಾ ನೀವೇ? ಹ್ಮ್ ಬರ್ರಿ ಬರ್ರಿ.
ಸಾಕ್ಬಿಡು.
ಸಾಕ್ ಬಾ ಶಂಕರ ಬೈತಾರ.
ಇನ್ನೊಂದ್ ಬಂದೈತೆ ಅಣ್ಣ, ನ್ಯೂ ಸ್ಟೈಲ್. ಹಾಯ್ ಫ್ರೆಂಡ್ಸ್, ನಾ ಇಲ್ಲಿ ಬಂದೀನಿ.
ಬ್ಯಾಡತ್ತ ಬ್ಯಾಡತ್ತ ಎಲ್ಲ ಮಾಡಕ್ ಬರ್ತಾನತ್ತ.
ಇಲ್ಲಿ ಬಂದೀನಿ.
ಹಾ ಹಾ ಅಕ್ಕಿ.
ಅಕ್ಕಿ ಅಣ್ಣ, ಏನೇ ಒಂದ್ ಹೇಳಪ್ಪ.
ಆಕೆ ಆಯ್ ಗಾಯ್ಸ್, ಇವತ್ತು ನಮ್ಮ ತಂಗಿ ಮದುವೆ ಇದೆ, ಇವತ್ತು ಫಸ್ಟ್ ನೈಟ್ ಮಾಡ್ತೀವಿ.
ಪರ್ಸನಲ್ ಒಳಗ ಹೋಗಿ ಶೂಟಿಂಗ್ ಮಾಡಕಂತೂ ಬಂದಿದ್ವಿ. ಏನ್ರಿ ಏಯ್ ಶೂಟ್ ಮುಗೀತಿಲ್ಲ? <laughs> ಮುಗೀತಂತ ಹೇಳ್ತಿಯಲ್ಲೋ. ಇಲ್ಲಿ ನೋಡ್ರಿ, ಇಲ್ಲಿ ಅವ್ರು ಬರತ್ತಾರ್ರಿ. ಬರೋಕ್ಕಿಂತ ಮುಂಚೆ ಇಲ್ಲಿ ಹೇಳ್ತೀನಿ ರೀ, ಮನೆಗೆ ಹೋಗ್ಬೇಕಂತ ರೆಡಿ ಆಗತ್ತಾರಿ. ಕಾಲ್ ತಗೋತಾರ, ಕಾಲೆಲ್ಲ ಹೊಲಸ್ ಮಾಡ್ಕೊಂಡಾರಿ ಇವ್ರು ನೋಡ್ರಿ. ನಾವು ಆಗಲೇ ಎಲ್ಲಿ ತುಡುಗ್ ಮಾಡಾಕತ್ತೀವಿ ಅದು ಅಂದ್ರ ಮಾಲಕರ ಜೋಡಿನ ಹೋಗಿ ಕ್ಯಾರ್ ತಗೊಂಡ್ ಬರಾಕತ್ತಾರು ಇವ್ರಂದ್ರಿ ಹೊಲದ ಮಾಲಕ್ರು. ಶೂಟಿಂಗ್ ಅಂತ ಆಗ್ಲಿಲ್ರಿ. ಸುಮ್ಮ ನಾವೀಗ ವಟಾಣಿ ತಿನ್ಕೊಂತ ಕುಂತೇವ್ರಿ. ವಟಾಣಿ ತಿಂದ ಅರ್ಧ
ನೋಡ್ರಿ ಶೂಟಿಂಗ್ ಬಂದಿದ್ದಿ, ಇಲ್ಲಿ ಕಂಡಾಪಟ್ಟಿ ಮಳಿ ನೋಡ್ರಿ ಗಾರಿ, ಎಲ್ಲಾ ಕಡೆ ಮಳಿ ಹತ್ತಿ ಬಿಟ್ಟದ, ಸಿಕ್ಕಾಪಟ್ಟೆ ಮಳಿ ನೋಡ್ರಿ. ಸುಮ್ಮ ಕಾರ್ನ ಸುಮ್ಮ ಗಪ್ ಕೂತ್ ಬಿಟ್ಟಿವಿ.
ಏನು ಮಾಡಕ್ ಆಗಲ್ರಿ.
ತೋರ್ಸ್ಕೊಂಡೆ ಪೂರ
Wow, so beautiful.
ಏನದ
So beautiful ಕಾಲ.
ನಮ್ ಗಣಪತಿನೂ ಸುಮ್ ಕೂತದ.
ಗಣಪ ಮಳೆ ಬರೋದು ಹೆಂಗ್ ಮಾಡೋದು? ಹ್ಮ್
ಮಹಾರಾಜ್ ಮಹಾರಾಜ್ ಕೇಳ್ರಿ.
ಸಾರಿ, I busy. ನೀವು ಮರ್ರಾಜನ್ ಕೇಳ್ರಿ ಏನತ್ತ ನಿಮ್ ಗಣಪ.
ಮನೆಗೆ ಹೋಗಮ್ರಿ,
ಹ್ಮ್ ಹೋಗ್ ಮತ್ತೆ.
ಮಳೆ ಅಂತೂ ಭಾಳ ಅದ, ಎಲ್ಲಾ ಕಡೆ ಫುಲ್ ಪ್ಯಾಕ್, ಏನೋ ಕಾಣಲಾಗ್ಯದ ಹೊರಗಿಂದ ಎಲ್ಲ.
ನೋಡೋಣ ನಿಮ್ಮ ಜರ ಹಿಂಗ್ಯಾಕ್ ಮಾಡಕತ್ತಿಲ್ಲ
ಅದ್ರ ಸಲಂದ ಮನೆಗೆ ಹೋಗ್ತೀವ್ರಿ. ಮತ್ತ ನೆಕ್ಸ್ಟ್ ಬ್ಲಾಗ್ದಾಗ ಮತ್ತೆ ಸಿಗ್ತೀವಿ.
ಯಾಣ ಸ್ವಲ್ಪ ಬಾಟ್ಲಾಗಿರು.
ಅಲ್ಲಿವರೆಗೂ ತಲಿಕೊಂದ್ ರೆಡಿಯಾಗಿ ಪ್ರಿಪೇರ್ ಆಗಿ ಬರ್ತೀನಿ.
ಹಾ, ಸಾಕು ಸಾಕು.
ಬಾಯ್.